ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಒಕ್ಕೂಟ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ನಮ್ಮ 4 ವರ್ಷಕ್ಕೊಮ್ಮೆ ಆಗುವ ಅಗ್ರಿಮೆಂಟ್ ಏನದ, ಅದು 1-1-2024ರಿಂದ ಆಗಬೇಕಾಗಿತ್ತು. ಈಗಾಗಲೇ 38 ತಿಂಗಳು ಅರಿಯರ್ಸು ಕೊಟ್ಟಿಲ್ಲ, ಅಗ್ರಿಮೆಂಟ್ನೂ ಪ್ರಾರಂಭ ಆಗಿಲ್ಲ. ಈ ಧೋರಣೆವಾಗಿ ಮೊನ್ನೆ ಬೆಳಗಾವಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಸಾರಿಗೆ ಸಚಿವರಿಗೂ ನಾವು ನೋಟಿಸ್ ಕೊಟ್ಟಿದ್ದೆವು. 31/12/24ರ ಒಳಗಡೆ ಒಂದು ಡಿಸಿಷನ್ ತಗೊಳ್ರಿ ಅಂತ. ಆದರೂ ಅವ್ರು ಯಾವುದೂ ಡಿಸಿಷನ್ ತಗೊಂಡಿಲ್ಲ. ಅದಕ್ಕೆ ಕಾರ್ಮಿಕರ ಹಿತದೃಷ್ಟಿಯಿಂದ ನಾವೆಲ್ಲರೂ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರು 31/12ರಿಂದ ಅನಿರ್ದಿಷ್ಟವಾದಂಥ ಮುಷ್ಕರ ಹಾಕ್ಕೊಂಡಿದ್ದೆವು. ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ತು ಜಾಗೃತವಾಗಿ ಕೂಡಲೇ ನಮ್ಮ ರಾಜ್ಯ ನಾಯಕರನ್ನು ಕರೆದು ಸಂಧಾನದ ಮೂಲಕ ಅಗ್ರಿಮೆಂಟ್ ಪ್ರಕ್ರಿಯೆ ಕೊಡಬೇಕು. ಅಗ್ರಿಮೆಂಟ್ ಎಷ್ಟು ಜಲ್ದಿ ಮಾಡ್ತಾರ ಅಷ್ಟು ಜನಸಾಮಾನ್ಯರಿಗೆ ಅನುಕೂಲ ಆಗ್ತದೆ. ನಾವೊಂದು ವೇಳೆ ಬೀದಿಗಿಳಿದೆವು, ಬಸ್ಗಳು ಸಂಚಾರ ಬಂದ್ ಮಾಡಿದೆವು ಅಂದ್ರೆ ಜನಸಾಮಾನ್ಯ ಹೆಣ್ಮಕ್ಳು, ವಿಶೇಷವಾಗಿ ಸ್ತ್ರೀ ಶಕ್ತಿ ಫ್ರೀ ಕೊಟ್ಟಿದ್ದಾರೆ, ಆ ಹೆಣ್ಮಕ್ಳು ಪರೇಶಾನ್ ಆಗ್ತಾರ, ಮಕ್ಕಳು ಪರೇಶಾನ್ ಆಗ್ತಾರ. ಅವರ ಒಂದು ತೊಂದರೆಗೋಸ್ಕರ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಆದಷ್ಟು ಮಟ್ಟಿಗೆ ನಮ್ಮ ಬೇಡಿಕೆಯನ್ನು ಈಡೇರಿಸಿ. ಅದು ನಾವೇನು ಜಾಸ್ತಿ ಕೇಳ್ತಾ ಇಲ್ಲ, ಮತ್ತು ಬೇಕಾಬಿಟ್ಟಿದ್ದು ಕೇಳ್ತಾ ಇಲ್ಲ. ಪ್ರತಿ ವರ್ಷ ಮಾಡುವಂಥ ಪ್ರಕ್ರಿಯೆ, ಪ್ರತಿ 4 ವರ್ಷಕ್ಕಾಗುವಂಥ ಅಗ್ರಿಮೆಂಟು, ಇದಕ್ಕೆ ಜಲ್ದಿ ಚಾಲನೆ ಕೊಟ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸಿ ಅಂತ ಕೇಳ್ತಾ ಇದ್ದೀನಿ.
ಮುಷ್ಕರ ಎಲ್ಲಿ ಮಾಡ್ತಾ ಇದ್ದೀರಿ? ಮುಷ್ಕರ ಎಲ್ಲಿ ಮಾಡ್ತಾ ಇದ್ದೀರಿ?
ಥ್ರೂಔಟ್ ಕರ್ನಾಟಕ ಯಾರು ಬಸ್ ಬಂದು ಯಾರು ವರ್ಕರ್ ನಾವು ಡ್ಯೂಟಿಗೆ ಹೋಗಂಗಿಲ್ಲ, ಅಲ್ಲೆಲ್ಲ ಮನೆಯಲ್ಲೇ ಇರ್ತೀವಿ ನಾವು, ಡ್ಯೂಟಿಗೆ ಹೋಗಂಗಿಲ್ಲ. ಅದರಿಂದ ಸಾಮಾನ್ಯರಿಗೆ ತೊಂದರೆ ಆಗ್ತದೆ, ಜನಸಾಮಾನ್ಯರಿಗೆ. ಅದಕ್ಕೆ ಸರ್ಕಾರ ಎಚ್ಚರಗೊಳ್ಬೇಕು ಅಂತ.
ಮುಖ್ಯ ಬೇಡಿಕೆ ಏನದ? ಮುಖ್ಯ ಬೇಡಿಕೆ ಅದು ಒಂದು.
ವೇತನ ಪರಿಷ್ಕರಣೆ 4 ವರ್ಷಕ್ಕೊಂದ್ಸಲ ಆಗ್ತಾ ಇತ್ತು, ಪ್ರತಿ 4 ವರ್ಷಕ್ಕೊಂದ್ಸಲ. ಇದು ಯಾಕೆ ಅವ್ರು ಧೋರಣೆ ಮಾಡ್ತಾ ಇದ್ದಾರೆ? ನಾವು ಹೊಸದಾಗಿ ಬೇಡಿಕೆ ಕೇಳ್ತಾ ಇಲ್ಲ, ಅಥವಾ ಹೊಸದ ಅಗ್ರಿಮೆಂಟ್ ಇಟ್ಟಿಲ್ಲ ನಾವು. ಇದ್ರಾಗ ಎಲ್ಲನೂ ಇದೆ.
ರಾಜ್ಯದಾದ್ಯಂತ ಎಷ್ಟು ಕಾರ್ಮಿಕರು ಇರ್ತಾರ ರಾಜ್ಯದಂತ?
1,15,000 ಜನ ಇದೆ, ಎಲ್ಲರೂ ಒಟ್ಟಿಗೆ ಇದ್ದೀವಿ.
ಎಲ್ಲರೂ ಒಟ್ಟಿಗೆ
ಇದ್ರ ಕೆಲವೊಂದು ಪಂಗಡಗಳು ಇರ್ತಾವ, ಈ ಕೆಲವೊಂದು ಭಿನ್ನಾಭಿಪ್ರಾಯದವ್ರು ಇರ್ತಾರ, ಅವ್ರ ಸಂಖ್ಯೆ ಬಹಳ ಕಡಿಮೆ ಇರ್ತದ. ಆದ್ರೂ ನಾನೇ ಶಾಣ ಅಂತ ಮುಂದೆ ಬರ್ತಾರೆ, ಏ ನಾವು ಬೆಂಬಲ ಕೊಡಲ್ಲ ಅಂತಾರ. ಈ ಪ್ರಕ್ರಿಯೆ ಮುಗಿದ ಮೇಲೆ ಅದು ಅರಿಯರ್ಸ್ ತಗೋತಾರ, ಅವ್ರು ಬೆನಿಫಿಟ್ ತಗೋತಾರ. ಏ ನಾವು ಬೆಂಬಲ ಕೊಟ್ಟಿಲ್ಲ ವಾಪಸ್ ತಗೊಳ್ರಿ ಅಂತ ಹೇಳಂಗಿಲ್ಲ ಅವರು. ಇದು ಕೆಲವೊಂದು ಜನ ಚಮಚಾಗಿರಿ ಅಂತಾರ, ಕೆಲವೊಂದು ಜನ ಹಿಂಬಾಲಕರು ಅಂತಾರ. ಅದು ಅವ್ರಿಗೆ ಏನ್ ಅನ್ಬೇಕು ಗೊತ್ತಾಗ್ತಾ ಇಲ್ಲ ನಾವು.
ಕಲಬುರಗಿಯಿಂದ ಪೂರ್ತಿ ಬೆಂಬಲ ಇದೆ.
ಗುಲ್ಬರ್ಗ ಹೇಳಲ್ಲಿ ಒಂದ್ 4-5 ಜನ ಇರ್ತಾರ. ಎಲ್ಲ ಕಡೆ ಆಡಳಿತಕ್ಕೆ ವಿರೋಧ ಪಕ್ಷ ಇರೋದೇ ಇರೋದು ಜನ. ಅದಕ್ಕೆ ಇಲ್ಲಿನೂ ಇರ್ಬೋದು, ನಾಲ್ಕೈದು ಜನ, ಒಂದು 10-15 ಜನ ಇರ್ಬೋದು, ಹೆಚ್ಚು ಕಮ್ಮಿ ಹೇಳಕ್ ಬರಂಗಿಲ್ಲ. ಇವತ್ತು ಇಲ್ಲಿರ್ತಾವ ಕಾರ್ಮಿಕರು, ನಾಳೆ ಮತ್ತೊಂದು ಇರ್ತಾವ. ಅದಕ್ಕೆ ನಾವು ಜನ ಬೆಂಬಲ ಏನದ, ವರ್ಕರ್ಸ್ ಬೆಂಬಲ ಏನದ, KKRTC full ಸಂಪೂರ್ಣ ನಾವಿದ್ದೀವಿ. ARTC ಇವರು ಇದ್ದಾರೆ ಸಿದ್ದಪ್ಪ ಅವರು, ನಾವು ST major ಇಲ್ಲಿ. ಇವೆರಡು ಒಂದಾದಾಗ ಯಾರು ಮುಂದೆ ಬರಂಗಿಲ್ಲ, ಮೂರನೇ ಪಾರ್ಟಿ ಇಲ್ಲ ಅಂತ. ನನ್ನ ಹೆಸರು ಚಂದ್ರಕಾಂತ್ ಗದ್ದಿಗಿ, ST ಯೂನಿಯನ್ನ KKRTC ಅಧ್ಯಕ್ಷ, ಎಂಪ್ಲಾಯೀಸ್ ಯೂನಿಯನ್.